ಕಾಡಿನಲ್ಲೇ ವಾಸವಿದ್ದು ಅಲ್ಲಿನ ಕಿರು ಉತ್ಪನ್ನಗಳನ್ನು ಸಂಗ್ರಹಿಸಿ ಅದರಿಂದಲೇ ಜೀವನ ಕಟ್ಟಿಕೊಂಡಿದೆ ಅರಣ್ಯವಾಸಿ ಮಲೆಕುಡಿಯ ಸಮುದಾಯ. ಇವರ ಬದುಕು ಇತರರಿಗಿಂತ ಭಿನ್ನ. ಕಾಡಿನಲ್ಲಿ ಸಿಗುವ ಬೆತ್ತ, ಕಾಡಿನ ಬಳ್ಳಿಯನ್ನು ಬಳಸಿ ದಿನನಿತ್ಯದ ಉಪಯೋಗಕ್ಕೆ ಅನುಕೂಲವಾಗುವ ಕರಕುಶಲ ವಸ್ತುಗಳನ್ನು ತಯಾರಿ ಮಾಡ್ತಾರೆ. ಈ ಹಿಂದೆ ಪೂರ್ವಜರು ಈ ಕೆಲಸವನ್ನ ಹೆಚ್ಚಾಗಿ ಮಾಡ್ತಾ ಇದ್ರು. ಇದೀಗ ಅದರ ಪ್ರಮಾಣ ಕಡಿಮೆಯಾದರೂ ಅಲ್ಲಲ್ಲಿ ಕಾಣಸಿಗ್ತದೆ. ಕುತ್ಲೂರು ಗ್ರಾಮದ ಅಂಜರೊಟ್ಟು ಮನೆಯ ಪೂವಪ್ಪ ಮತ್ತು ಶಶಿಕಲಾ ದಂಪತಿ ಇಂತಹ ಕಾಯಕದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇವರ ಕರಕುಶಲ ತಯಾರಿ ಅನುಭವವನ್ನು ಮತ್ತು ಈ ಕುರಿತ ಸವಾಲುಗಳನ್ನು ಅವರ ಮಾತುಗಳಲ್ಲೇ ಕೇಳೋಣ ಬನ್ನಿ.
ಎನ್ನ ಪುದರ್ ಪೂವಪ್ಪ ಅಂದ್. ಉಂದು ಒಂಜಿ ಬೂರುದ ತಟ್ಟೆ, ತಟ್ಟೆದಲೆಕ ಮಲ್ಪುನ. ನೆತ್ತ ಬೂರ್ದ ಪುದರ್ ಇಲ್ಲ್ ಬೂರು ಉಂದು. ಈ ಇಲ್ಲ್ ಬೂರುಡು ನೆನ್ನ್ ಲಾಯ್ಕ್ ಕಾಡುರ್ದು ಕಾಡುಗ್ ಪೋದು ಕೊಂಡೋಡು. ಕಾಡುಡು ಇಲ್ಲ್ ಬೂರು ಒಮ್ಮೆಲ ತಿಕ್ಕುಜಿ. ಒಂತೆ ಗುಡ್ಡೆ ಜಾಗ, ಒಂತೆ ಬೊಲಿರ್ ಜಾಗದತೆ ಜಾಸ್ತಿ ದೊಂಬು ಐತೆ ಇಪ್ಪುಂಡು, ಐತೊಂತೆ ಜಾಸ್ತಿ ಐತೊಂತೆ ಅನುಕೂಲ ಆಪ್ಲೆಕ ಮರಕ್ ಪೋಪುಂಡು ಬೂರು. ಈ ಬೂರು ದೆಪ್ಪರ ಒಂತೆ ಮರಕ್ ಪೋದಿಪ್ಪುಂಡು, ಒಂತೆ ನೀಲಟ್ಟೆ ಇಪ್ಪುಂಡು. ಈ ಬೂರು ದೆಪ್ಪುನಗಂತೆ ಜಾಗ್ರತೆ ಐನ್ ಮಲ್ಲ ಈ ಬೇರ್ದ ಇಡೆಟ್ ಬೊಕ್ಕ ಕಲ್ಲುದ ಇಡೆಟ್ ಪೂರ ಪೋದಿಪ್ಪುಂಡು. ಐನ್ ಬಾರಿ ಜಾಗ್ರತೆಡ್ ದೆತ್ತುದು ಒಟ್ರಾಸಿ ಒಯ್ತುಂಡ ಕಟ್ಟಾಪುಂಡು, ತುಂಡಾಪುಂಡು. ಐಕ್ ಬೋಡಾದ್ ಎಂಕುಲು ನೆನ್ನ್ ದೆಪ್ಪುನಗ ಚೂರು ಜಾಗ್ರತೆ ಮಲ್ತೊಂದು ಒಯ್ತೊಂದು ಐನ ಅಡಿತ ಈ ಪತ್ತುನ ಎಲ್ಲೆಲ್ಯ ಬೇರ್ಲೆನ್ ಪೂರ ದೆತ್ತುದು ಪತೊಂದು ಬತ್ತುದು ಐನ್ ಕಟ್ಟಿ ಕುಡುಪುದ ಕುಡುಪು ಪಂಡ ಇಬುಲಟ್ಟಿ ಇಬುಲ್ದಟ್ಟಿ ಇಂದ್ ಪನ್ಪುನ ಮುಡೆಬ. ನೆನ್ನ್ ಮುಡೆದು ಎಂಕುಲು ಒಂಜಿ ಕೆಲವು ಸೈಜ್ ಲೆಕ್ಕ ಮಲ್ತುದು ಐನ್ ಈ ಏರೆಗ್ಲ ಸಂತೆಗ್ ಪೂರ ಕೊನೊಂಡ ಒಂತೆ ರೇಟ್ ಜಾಸ್ತಿ ಬರ್ಪುಂಡು. ಲೋಕಲ್ ಇಂಚ ಕೊರ್ದು ಅಂಗಡಿದಕುಲು ದೆಪ್ಪುವೆರ್. ಬೊಕ್ಕ ಇಂಚ ಪೂರ ಏರೆಗಂಡಲ ಕೇಂಡೆರ್ಡ ಒಂಜಿ ರಡ್ಡ್ ಆತನ ಒಂಜಿ 10 ಇಂಚ ಕೇಂಡೆರ್ಡ ಅಕ್ಲೆಗ್ ಕೊರ್ಪ. ಇಜ್ಜಂಡ ರಕಮ್ ಗಟ್ಲೆ ದೆಪ್ಪೊಡಂಡ ಮಾರುಕಟ್ಟೆ ಈ ಬೆಳ್ತಂಗಡಿ ಇಪ್ಪು ಬೊಕ್ಕ ಬೇತೆ ಬೇತೆ ಕಡೆಟ್ ಒಂತೆ ಈ ಲೈನ್ ದಾಕುಲು ಇತ್ತಿನಂಡ ಅಕ್ಲೆಗ್ ಪಾಡ್ರ ಆಪುಂಡು. ನೆತ್ತ ರೇಟುಲು ಪೂರ ಎಲ್ಲೆ ಎಲ್ಲೆ ಸೈಜ್ ಹಿಡ್ದು ಮಲ್ಲ ಸೈಜ್ ರೇಟ್ ಇಪ್ಪುಂಡು. ಎಂಕುಲು ಒಂಜಿ ಅಂದಾಜಿ 75 ಹಿಡ್ದು 100 ರೂಪಾಯಿದ ಸೈಜ್ ಮಲ್ಪುವ. ಐಟ್ಲ ಕ್ವಾಲಿಟಿ ಪೂರ ಒಂತೆ ಎಲ್ಯ ಮಲ್ಲೆ ಮಲ್ತುಂಡ ರೇಟ್ ಐತ ಆಧಾರಡ್ ಪೋಪುಂಡು. ಬೊಕ್ಕ ನೆಟ್ ಎಂಕ್ಲೆಗ್ ದಾದ ವಿಚಾರ ಅಂಡ, ಈ ಬಾಕಿದ ಇದ್ದು ಪೂರ ನೆನ್ ದೀವೊನ್ನಲ್ಪ ಒಂಚೂರು ಜಾಗ್ರತೆ. ಪಂಡ ಲುಂಗಾದ್ ಇಪ್ಪೊಡು, ದೀಂಡ ಎಡ್ಡೆ. ಪಂಡ ಇಂದು ಬೂರ್ದ ಒಂಜಿ ಪಂಡ ಈ ಫೈಬರ್ ಆವಡ್ ಅಥವಾ ಸರ್ಗೆ ಆವಡ್ ಒವುಲ ನೆಕ್ಕ್ ದಾಲ ಉಂದಿಜ್ಜಿ, ಮಿಶ್ರಣ ಇಜ್ಜಿ, ಐಕ್ ದಾಲ ಬರ್ಪುಜಿ. ಅಂಚಾದ್ ಇಪ್ಪುನಗ ಉಂದೊಂಥರ ತುಂಬ ಆಪುಂಡು. ಪಂಡೆ ನೀರ್ಗ್ ಪಸೆಕ್ ನಮ್ಮ ಒಟ್ಟುಗು ಐನ್ ಗಲಸಿದ್ ದೀದ್ ಬೆಚ್ಚ ಮಲ್ಪರ ಲೆಕ್ಕ ದೀದ್ಯಂಡ ಒಟ್ಟುಗು ತಲೆಂಗಿರಿ ದಕ್ಕಂಡ ಅವು ಒಂಥರ ಬುಗುಟ್ ಬೂಸು ಬರ್ಪುಂಡು. ಉಂದೆನ್ ಒಂತೆ ಜಾಗ್ರತೆ ದೀಪಿನ ಇತ್ತಿನಾಂಡ ಉಂದು ಸದಾ ಕಾಲ ಮುಟ ದಾಲ ಆಪುಜಿ, ಏತ್ ವರ್ಷಗ್ಲ ದಾಲ ಆಪುಜಿ ಗಟ್ಟಿಡ್ ಮಲ್ತದ್ ಮುಡೆ ದೀತಿತ್ತುಂಡ. ಅಂಚ ಇದು ಒಂಜಿ ಬೂರ್ದ ಭಾರಿ ಪ್ರಾಮುಖ್ಯತೆ ಎಲ್ಲ ಉಲ್ಲ. ಪಂಡ ಇಂದು ಸಾಧಾರಣ ಇಲ್ಲಿಗ್ ಹಿರಿಯಕ್ಲು ಇಲ್ಲು ಕುಡ ಕಟ್ಟಿದೆರ್. ಪಂಡ ಇಂದೆತ್ತ ಇಲ್ಲು ಕಟ್ಟಂದಾಂಡ ಅವು ಐತ ಗರು ಐತ ಹೂ ಪೋಂಡಲ ಬೂರುನು ಕೊಯ್ದು ದೆಪ್ಪೊಡು ಆಪುಂಡು. ಆತ್ ಗಟ್ಟಿದ ಬೂರು ಇಂದು. ನೆಕ್ಕ್ ಎಂಕ್ಲೆರ್ದಲ ಜಾಸ್ತಿದ ದುಂಬು ಹಿರಿಯಕ್ಲು, ಅಜ್ಜಿನಕ್ಲು ಬೊಕ್ಕ ಅಮ್ಮನಕ್ಲು ಪೂರ ನೆನ್ನ ಬಾರಿ ಮುಡೇದು ಒಂದೊಂತೆ ಇಲ್ಲಡೆಗ್. ದುಂಬು ಪೂರ ಇಂಚ ಮಾರುಕಟ್ಟೆ ಅದನ್ನ ಅಂಗಡಿ ಕೊನೊಪುನ ಅತ್ತು ಅಕ್ಲೆಗ್ ಅತ್ತು ತಿಳುವಳಿಕೆ ಇತ್ತಿಜ್ಜಿ, ಅಂಚ ಕೊನೊಪೆ ಇಜ್ಜೆರ್. ಇತ್ತೆ ಒಂತೆ ಅಲ್ಪ ಅಲ್ಪ ಸಂತೆದ ಬರೀತೆ ಒಂತೆ ಬೊಕ್ಕ ಬೆಳ್ತಂಗಡಿ ಮಲ್ಲ ಮಲ್ಲ ಸಿಟಿಕ್ಲೆ ಕೊನೊಂಡ ಅವು ಅಕ್ಲ್ನ ಒಟ್ಟು ಹೋಲ್ಸೇಲ್ ರೇಟಿಗೆ ಕೊನೊಪುನ ಇದ್ದಾರೆ. ಎಂಕ್ಲೆಗ್ ಒಂತೆ ನೆತ್ತ ಉಲ್ಲ ಉಪ ಕಸುಬು. ಪಂಡ ಇಂದು ಎಂಕ್ಲೆದೆಲ್ಲ ನೆಟ್ ಬಾರಿ ಮಲ್ಲ ಲಾಭದಾಯಕ ಬರ್ಪುಜಿ, ಎಲ್ಲೆಲ್ಲಿ ಅಮೌಂಟು ಎಲ್ಲೆಲ್ಲಿ ಮೊತ್ತ ಬರ್ಪುನ. ಅಂಚ ಅದು ನೆನ್ನ ಎಂಕ್ಲು ಆಯ್ನಾತ್ ಎಂಕ್ಲೆಗ್ ಟೈಮ್ ಇಪ್ಪುನಗ ಒಟ್ಟುಗು ನೆನ್ನವೇ ಬೇಲೆ ಮಲ್ಪರ ಪೋಂಡ ಎಂಕ್ಲೆಗ್ ದಾಲ ಲಾಭದಾಯಕ ಬರ್ಪುಜಿ. ಅಂಚ ಆಯ್ನಾತ್ ಟೈಮ್ನು ಒಯ್ಕ್ ಒಯ್ಕ್ ದೀದ್ ಬೇಲೆ ಮಲ್ತೊಂದು ಪೋಂಡ ಐಕ್ ನೆತ್ತ ನೆತ್ತ ಬೇಲೆ ಆಯ್ನಾತ್ ಆಪುಂಡು. ಪಂಡ ಇನ್ನು ಕೊನತ್ತದು ಇಲ್ಲಡ್ ರಡ್ಡ್ ದಿನಲ ದೀಂಡ ಅಡೆಗೆ ಲುಂಗುಂಡು. ಲುಂಗಿ ಬೊಕ್ಕ ಅವು ಗೀಸರಂತೆ ಐತ ಮೇಲ್ದ ಚೋಲಿ ಪೂರ ಉಣುಂಗುಂಡ ಅವೊಂಥರ ಅಂದ್ ಆಪುಂಡು, ಎಡ್ಡೆ ಆಪುಜಿ. ಪಜ್ಜಿಡೆ ಗೀಸೊಡು, ಪಜ್ಜಿಡ್ ಗೀಸುದು ಐತ ಪೂರ ಲಾಯ್ಕ್ ಮಲ್ತುದು ಬೊಲ್ತಾನೆ. ಆಗ ಒಂಜಿ ನುಪ್ಪು ಕಬಿಡ್ರ ಪಂಡ ಕೆಲವೇರ್ನ ದುಂಬುದ ಪೂರ ಇಲ್ಲಡ್ ಪೂರ ನುಪ್ಪು ಕಬಿಣ್ಣ ಬೊಕ್ಕ ಈ ಪರ್ಬದಪಗ ದುಂಬುದಾಕಲ್ ಪೂರ ಇಬುಲ್ದ ಅಟ್ಟಿನ ಪಂಡ ಆಂಡ್ ದೋಸೆ ಪಾಡ್ರ ಅವ್ವೇ ಇತ್ತನ. ಪಂಡ ಬೇತೆ ದಾಲ ಇಜ್ಜಂಡೆ ಫೈಬರ್ದ ಅಥವಾ ಬೇತೆ ಇತ್ತಲ ಸರಿಗೆದ ನಟ್ಟು ಒವ್ವುಲ ಇತ್ತಿಜ್ಜಿ. ಅಂಚ ಆ ಸಂದರ್ಭ ಬತ್ತನ ಅಪಗಾಕ್ಲ ನೆನ್ನೆ ಯೂಸ್ ಮಾಡ್ತಿದ್ದೇರು. ಅಂಚ ಐಕ್ ಆಪುಂಡು. ಬೊಕ್ಕ ಈ ಮಾರುಕಟ್ಟೆಡ್ ಮೀನ್ದ ವ್ಯಾಪಾರದಾಗಲಿ ನೆನ್ ಭಾರಿ ಯೂಸ್ ಮಲ್ಪುವೆರ್. ಅಕ್ಲೆಗ್ ಒಂದೆಟ್ಟು ದಿಂಡ ಆಯ್ತ ನೀರು ಪೂರ ಬರಿದು ಹೋಪುಂಡು, ಲಾಯ್ಕ್ ಉಂತುಂಡು. ಒಂಜಿ ಹತ್ತು ಆಯ್ತ ಒಂಜಿ ಐನ್ ಬೊಕ್ಕ ಲೆಕ್ಕ ಮಲ್ತು ದೀಡ್ರ ಆಪುಂಡು ಅಕ್ಲೆಗ್. ದೆತ್ತ್ ರಪ ರಪ ಕೊರ್ರಾಪುಂಡು, ಸೇಪುಜಿ, ನೆಕ್ ಯೂಸ್ ಆಪುಂಡು. ಬೊಕ್ಕ ಕೆಲವು ಟಿಕೆಟ್ ಒಂಜೊಂಜಿ ಕೃಷಿ ಮೇಳದ ಅಲ್ಪ ಇಪ್ಪು, ಅಲ್ಪ ಮುಲ್ಪ ಕೆಲವು ಐನ್ ಪ್ರದರ್ಶನ ಎಲ್ಲ ದೀದಿಪ್ಪೆರ್. ಕೆಲವು ತಗಟ್ ಕಡೆಟ್ ನಮ್ಮ ತೂದಿತ್ತನಲ ಉಂಡು. ಕೆಲವು ಈ ದೈವದೇರೆಗ್ಲ ಅಂಚಿತ್ನ ಒಂಜಿ ತಟ್ಟಿಲು ಪೂರ ತಟ್ಟೆ ಬೋಡಾಪುಂಡೆತ್ತ ಅಂಚ. ಅಂದ್ ಮಲ್ಪೆದೇರು ದುಂಬುದು ತೊಂದು ಬರ್ಪುನವು ಸಾಧನೆ ಅಂಚಿನ ಪಂಡ ಇನ್ನೊಂಚೂರು ಜಾಗ್ರತೆ ದೆಪ್ಪೊಡು. ಪಂಡ ಅವು ಒಟ್ರಾಸಿ ದೆತ್ತಂಡ ಕಟ್ಟಾಪುಂಡು. ಬೊಕ್ಕ ಆಯ್ತ ಆತ್ ಪಜ್ಜಿಡ್ ಆಯ್ತ ಇಂದು ಇಂದು ಮೃದು ಆಯ್ತಾ, ಬೂಡು ಮೃದು. ಅವು ಒಣ ನುಗ್ಗಿ ಉಣುಗಿ ಬೊಕ್ಕ ಅವು ಒಂಜಾತ್ ನಾರ್ದ ಲೆಕ್ಕನೆ. ಅವು ಯಾನ್ ಇಲ್ಲು ಕಟ್ಟುಂಡಲ ಆಯ್ತ ಗರು ತುಂಡಾಂಡಲ ಕುಂಬಾಂಡಲ ಬಲ್ಲು ತುಂಡ ಆರಕೇನುಜ್ಜಿ, ಕಟ್ಟಾಪುಜವು. ಅವು ದಾದಾಪುಂಡ ನಾರ್ದ ಲೆಕ್ಕ ಆದ್ ಐನ್ ಬೊಕ್ಕ ಕತ್ತಿಡೆ ಕೊಯ್ದೆಪ್ಪುನಾತ್ ಗಟ್ಟಿ ಉಂಡು ಇಂದು ಅಂಚ.
ಮುಡೆಯಾರ ಏತು ದಿನ?
ಮುಡೆ ಅವರ ಇಂದೆನ್ ಹೆಚ್ಚಿಗೆ ಉಂಡ ಕೈ ಚಾಲಕ ಮಲ್ತಂಡ 10 ನಿಮಿಷ ಒಂಜಿ ಎಲ್ಲಿಯ ತಟ್ಟೆ ಆಪುಂಡು. ಒಂಜಿ 1.5 ಫೀಟ್ 1 ಫೀಟ್ದ ತಗೇಲ. ಬೊಕ್ಕ 2 ಫೀಟ್ದ ಆತ್ ಬೋಡು ಅಂಡಲ ಒಂಜಿ ಕಾಲು ಗಂಟೆದಲ್ಲೇ ಆಪುಂಡು ಆಯ್ತಾ. ಪೂರ ಬೇಲೆ ಕೈ ಪಾಣ್ಣ ಬೊಕ್ಕ ದಾದ ಆಯ್ತಾ ಪೂರ ಬೇಲೆ ಉಂಡ ಪೂರ ಆಪುಂಡು. ಗೀಸರ ಮಾತ್ರ ಒಂಜಿ ಚೂರು ಜಾಸ್ತಿ. ಅವಳ ಕೈ ಚಾಲಕ ಇತ್ತನಾಗ್ಲೇ ಒಂಚೂರು ಆಪುಂಡು ಬೇಗ. ಅವು ಒಂಚೂರು ಅರ್ಥ ಗೀಸಿಂದ ಅವು ಒಂಜೊಂಜಿ ಪಾಲು ಅರ್ಥ ಒಂದು ಹೋಗುಂಡು. ನಿಧಾನಡು ಗೀಸದ ಒಂಜಿ ಆತ್ ಇನ್ನು ಲೆವೆಲ್ ಕೊನರಡು. ಅವು ಜಾಸ್ತಿ ಮೇಲ್ ಮೇಲ್ ಗೀಸಿಂದ ಒಂಥರ ಕೆಂಪು ಸೈಜ್ ಬರ್ಪುಂಡು. ನಂದ ಕ್ಲೀನ್ ಆಪುಂಡು ಒಂಜೇ ಲೆಕ್ಕ ಕತ್ತಿ ಬರಿಂದ ಅಂಚ.
ನೀರು ಬಾಟ್ರದಲ್ಲ ಒಂದು.
ಹಾಂ, ಇನ್ನು ಇನಿ ಬೀಸಿಂದ ಒರಿಂದಾಂಡ ಎಲ್ಲ ನೀರು ಬಾರ್ದೆ ಮುಡೆವಡು. ಇಜಿಂದಾಂಡ ಒಂಥರ ಕೊಲ್ಲಿಂಡು. ಬೊಕ್ಕ ಬೋಡ್ತಿಲೆಕ ಎಂಗ್ಲೆಗ್ ಐನ್ ಮೇಂಟೆನೆನ್ಸ್ ಮಲ್ಪರ ಆಪುಜಿ. ಐನ್ ಬಗ್ಗದು ಅತನ ಪಿಂಟದು ಅಂಚಿಂಚ ಕೊನಾನಾಗ ಒಂತ ಕ್ರ್ಯಾಕ್ ಆಪುಂಡು, ತುಂಡಾಪುಂಡು. ನೀರು ಪಾಡಂದಾಂಡ ಒಂತ ಮೆತ್ತನೆ ಬರ್ಪುಂಡು. ನೀರು ಪಾಡಿ ಬಿಟ್ಟು ಕಲರ್ ಚೇಂಜ್ ಆಪುಂಡು. ಈ ಅಪ್ಪಲ್ ದಪ್ಪಲ್ ಎಂಕುಲು ನನ್ನ ಗೀಸಿನಾನಿ ಮುಡೆ ಪುಣ ಆತನ ಗೀಸಿನ ಅಪಗನ ಮುಡೆ ಅಂಡ ಕ್ಲೀನ್ ಬೊಲ್ದೆ ಆಪುಂಡು. ಅವು ನೀರು ಬಾರ್ದೆ ಆಯ್ತಾ ಪವರ್ ಒಂಚೂರು ಕಲ್ಲರ್ ಐಕ್ ಐಕ್ ಹೋಯ್ತೊಂದು ಒಂಥರ ಕೆಂಪು ಸೈಜ್ ಆಪುಂಡು. ಬೆತ್ತದಲ ಎಂಕುಲು ಐತ ಕಸುಬು ಮಲ್ಪುವ ಪಂಡ ಅವು ಐತವ್ ನೆದ್ದಂತ ಕಷ್ಟ. ದಾಯಿ ಬಣ್ಣದ ಆಯ್ತು ಭಾರಿ ಬೇಲೆ ಜಾಸ್ತಿ ಬೆತ್ತದ ಆಯ್ತು. ಅವು ಪೂರ ಐನ ಆಯ್ತಾ ಬೆತ್ತದ ಬೇಲೆಡ್ ಆತೆ ಅಂತ ವಿಚಾರ ಗೊತ್ತಿತ್ತನಾಗ್ಲಿ ಮಾತ್ರ. ಇಜ್ಜಿಂದ ಕೈ ಕಾರಿಗೆ ಬೊಕ್ಕ ಮುಳ್ಳು ಕಂತುಂಡು. ಐನ್ ಕಟ್ಟುದು ಒಯ್ಪುನಾಗ ಐತ ಒಂಜಿ ಪಾಲ್ ಐತ ಇಂದು ದೆಪ್ಪರೆ ಇಪ್ಪುಂಡು ಪಾಲೆದ ಲೆಕ್ಕ ಐತ ಕೈ ಪೂರ. ಅವೇನು ದೆಪ್ಪುನಾಗ ಆ ಕತ್ತಿನ ಭಾರಿ ಜಾಗ್ರತೆ ದೆಪ್ಪೊಡು. ಒಟ್ಟಾರೆ ದೆತ್ತನ ಕೈ ಕಾರಿಗೆ ಕತ್ತಿ ಬತ್ತು ಬೂರುಂಡು. ಅವೆಲ್ಲ ಎಂಕುಲು ಮಲ್ಪುವ. ಅವು ಎಂಕ್ಲೆ ಪೂರ ಆಯ್ತಾ ಮಾಹಿತಿ ಇತ್ತಾರ ಆಯ್ತಾ ಸುಲಭ ದೆಪ್ಪುವ.
ಅವಲ ಬಟ್ಟಿದೆ ಒಂಜಿ ಬಟ್ಟಿ ಮುಡೆಪ್ಪ ಐಕಂಡ ಒಂಜಿ 300-400 ರೂಪಾಯಿ ರೇಟ್ ಒಂಜೆಕ್ ಬೂರುಂಡು ಸೈಜ್ ಲೆಕ್ಕ. ಇಲ್ಲಿ ಸೈಜ್ ಬೊಕ್ಕ ಐಕ್ ಪೂರ ಕೈ ಸುತ್ತುನ ಬೊಕ್ಕ ಮಾತ್ರ ಐತ ಡಿಸೈನ್ ತಲೆಗೆ ಮಲ್ಪರುಂಡು. ಆ ರೀತಿ ಮಲ್ತ ಅಕ್ಲೆ ಬೋಟ್ಲೆಗೆ ಮಲ್ತು ಒಂದು 500 ರೂಪಾಯಿ ಮುಟ್ಟಲ ಒಂಜಿ ಬಟ್ಟಿನ ಪೋಪುಂಡು.
ಕತ್ತಿ ಪೂರ ಬೇತೆ ಬೇತೆ ನೋಡು ಅತ್ತು.
ಕತ್ತಿ ವಾ ರೀತಿದಲ್ಲ ಆಪುಂಡು ಅಂತೂ ಐಕೊಂಚೂರು ಕತ್ತಿ ಒಳ್ಳೆ ಸೈಜ್ ಮಲ್ಪೊಡು. ಬಾರಿ ಮಲ್ಲ ಮಲ್ಲ ಕತ್ತಿಲೇನು ಪತ್ತೊಂದು ಗೀಸರ ಅಥವಾ ಇನ್ನು ಕಟ್ಟಿಂಗ್ ಮಲ್ಪರ ಆಪುಜಿ. ಐಕದಲ್ಲ ಇಂಚಿತ್ತನೇ ಕತ್ತಿಂದು ದಾಲಜ್ಜಿ ಅಂಗ ಬಾಮ ಇತ್ತದಲ್ಲ ಕತ್ತಿದ ಪ್ರೊಸೆಸರ್ ಬೇತೆ ಇಪ್ಪುಜಿ.